Theatre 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 Santosh Santosh
Santosh Santosh
Santosh theatre
Santosh
ಆ ಬೈರ್ದಿನ fix Veeresh theatre
Anupama theatre Veeresh theatre
Veeresh theatre Veeresh theatre Veeresh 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 Appanna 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 Appanna
all theatre ಎಲ್ಲರೂ ಬರ್ಬೇಕು ನಮ್ ಜಲಂಧರ ಸಿನಿಮಾ ನೋಡ್ಬೇಕು.
Thank you
cinema ಗೆಲ್ಸ್ಬೇಕು black
thank you
madam madam ಮೇಡಮ್ ನೀವ್ ಹೇಳಿ ಮೇಡಮ್.
black ಅಲ್ಲಿ ಹೋಗ್ತಾ ಇದೆ, ಬ್ಲಾಕ್ ಅಲ್ಲಿ
ಹೆಂಗಿತ್ತು ಆಟ ಓಡಿಸಿದ್ದು? ಫುಲ್ ಜನ ಇವ್ರ್ ನಿಮ್ಮ ಟೀಮ್ ನ ಕೂಡ್ಸ್ಕೊಂಡು
ತುಂಬಾ ಖುಷಿ ಆಯ್ತು ಯೂಶಲಿ ಹೆಂಗೆ ಅಂದ್ರೆ ಸಿನಿಮಾಗಳಲ್ಲೆಲ್ಲ ಒಂದೊಂದು ಹೊಸತನ ಇರುತ್ತಂತಲ್ಲ, ಈ ಸಿನಿಮಾದಲ್ಲಿ ಏನ್ ಕಲ್ತಿದ್ದೀನಿ ಅಂದ್ರೆ ಆಟೋ ಓಡ್ಸೋದ್ ಕಲ್ತಿದ್ದೀನಿ. ನೆಕ್ಸ್ಟ್ ಆರಾಮಾಗಿ ಫ್ರೀ ಆಗಿದ್ದಾಗ ಯಾರು ಫ್ರೆಂಡ್ಸ್ ಏ ನಾನು ಹಿಂಗ್ ಹೋಗ್ತೀನಿ ಹಂಗ್ ಹೋಗ್ತೀನಿ ಅಂದ್ರೆ ನಾನೇ ಅಲ್ಲ ನಾನೇ ಕರ್ಕೊಂಡು ಥಿಯೇಟರ್ಗೆ ನೋಡಕ್ ಬಂದಿಲ್ಲಲ್ಲ ಬಾ ಅನ್ಬಿಟ್ಟು ಆಟೋದಲ್ಲೇ ಕರ್ಕೊಂಡು ಹೋಗ್ತೀನಿ.
ಎತ್ರಿ ಸೋಬರ್
ಚಿಕ್ಕಣ್ಣನ ಯಾವಾಗ ಕರ್ಕೊಂಡು ಹೋಗ್ತೀರಾ ಆಟೋದಲ್ಲಿ?
ಯಾವ?
ಅತಿ ಶೀಘ್ರದಲ್ಲೇ ಕರ್ಕೊಂಡ್ ಬರ್ತೀನಿ ಓ, ನಿಮ್ಗೆಲ್ಲ ಆಸೆ ಇದೆ ಅಷ್ಟೊಂದು.
ಚಿಕ್ಕಣ್ಣನ ಎಲ್ಲಿ ಕರ್ಕೊಂಡು ಹೋಗ್ತೀರ?
ಥಿಯೇಟರ್ಗೆ ಕರ್ಕೊಂಡು ಹೋಗೋದು ನಮ್ ಸಿನಿಮಾ ನೋಡ್ಲಿ
ಜಲಂಧರಗೆ
ಯಾವ್ದಕ್ಕೆ
ಅಂತ.
ಜಲಂಧರ್ ಅಂತ ಹೇಳ್ಬಿಡಿ
ಯಾವ್ದಕ್ಕೆ?
ಜಲಂಧರ ಥಿಯೇಟರ್ ಅಲ್ಲ, ಜಲಂಧರ ಸಿನಿಮಾಗೆ.
thank you thank you thank
Thank you ಹಾ.
ಆಟೋದಲ್ಲೇ ಕರ್ಕೊಂಡ್ ಬರ್ತೀನಿ ನೆಕ್ಸ್ಟ್ ಅವಾಗ.
thank you madam.
Thank you so much sir.
ಲೋಕೆ ಇವ್ರು ಆರಾಮ ರಿಲೀಸ್ ಆಟೋ ಪ್ರಮೋಷನ್.
ಅಣ್ಣ.